ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ ಎಂಟು ಗಂಟೆ ಆಗೈತೆ ನೋಡ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇಷ್ಟೋ ತನಕ ಎಲ್ಲ ಕೆಲಸ ಮುಗೀತು ಅಂದ್ರೆ ಮನೆ ಕೆಲಸ, ಜಳಕ, ದೇವ್ರ ಪೂಜೆ ಮಾಡಿಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ನಮ್ಮ ಲಾಗ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತು ನಾಷ್ಟದ ಕೆಲಸ ಏನು ಜಾಸ್ತಿ ಇಲ್ಲ ರೀ. ನಿನ್ನೆ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೆಲ್ಲ ಅದನ್ನೇ ಇನ್ನು ದೋಸೆ ಹಾಕಿ ಕೊಡೋದು ಅಷ್ಟೇ ರೀ. ಅಂದ್ರೆ ನಿನ್ನಿದ ಕಡ್ಲೆಕಾಳು ಹುಳಿ ಇತ್ತಲ್ಲ, ಅದನ್ನೇ ಕೊಟ್ರೆ ಆಯ್ತಂತ ಈಗ ಅದನ್ನು ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಸ್ವಲ್ಪ ದೋಸೆ ಹಿಟ್ಟನ್ನು ಎತ್ತಿ ಇಟ್ಟಿದ್ರಿ, ಮತ್ತು ನಾಳೆ ಮಾಡಕ್ಕೆ ಬರುತ್ತಲ್ಲ, ಅದಕ್ಕಾಗಿ ಸ್ವಲ್ಪ ಬೇರೆ ಬೊಗಣಿಗೆ ಹಾಕಿ ಎತ್ತಿಟ್ಬಿಟ್ಟು. ಕೆಲವೊಬ್ಬರು ಕೇಳಾಕತ್ತಿದ್ರಿ, ದೋಸೆ ಹಿಟ್ಟು ಈಗ ಥಂಡಿ ಒಳಗೆ ಉಬ್ಬಂಗಿಲ್ಲಲ್ರಿ, ಉಬ್ಬಿ ಬರ್ಬೇಕಂದ್ರೆ ಏನು ಮಾಡ್ಬೇಕಂತ. ನಾವು ಹಿಟ್ಟೆಲ್ಲ ರುಬ್ಬಿ ಆದಮೇಲೆ ಒಂದು ಚಮಚದಷ್ಟು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಇಟ್ಟರೆ ಆಯಿತು. ಹಿಟ್ಟು ಹುದುಗ್ ಬರುತ್ತೆ, ಅಂದ್ರೆ ಉಬ್ಬಿ ಬರುತ್ತೆ. ಮತ್ತು ಬೆಳಗ್ಗೆ ಮತ್ತೆ ಅದಕ್ಕೆ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ಉಪ್ಪು ಹಾಕಿಬಿಟ್ಟು ದೋಸೆ ಮಾಡ್ರಾಯ್ತು. ದೋಸೆಗೆ ಸ್ವಲ್ಪ ಸಕ್ಕರೆ ಹಾಕಿ ಮಾಡಿಬಿಟ್ರೆ ಕಲರ್ ಚಲೋ ಬರುತ್ತೆ. ಇವತ್ತು ನಾನು ದೋಸೆ ಹಿಟ್ಟಿಗೆ ಅವಲಕ್ಕಿ ಆಗಲಿ ಅನ್ನ ಆಗಲಿ ಯಾವುದೂ ಮಿಕ್ಸ್ ಮಾಡಿಲ್ಲ ರೀ. ನಿನ್ನೆ ಅದು ಅಕ್ಕಿ ಮತ್ತು ಉದ್ದಿನಬೇಳೆ, ಮೆಂತ್ಯ ಮತ್ತು ಕಡಲೆಬೇಳೆ ಅಷ್ಟೇ ಹಾಕಿಬಿಟ್ಟು ನೆನೆಸಿಟ್ಟಿದ್ದೆ ರೀ. ಅಷ್ಟೇ ರುಬ್ಬಿ ಇಟ್ಟಿದ್ದು. ಅನ್ನನೂ ಇದ್ದಿದ್ದಿಲ್ಲ, ಮಾಡಿದ್ದಿಲ್ಲ, ಹಾಗಾಗಿ ಅವಲಕ್ಕಿನೂ ಖಾಲಿ ಆಗಿದ್ದಂತ ನಾನು ಅಷ್ಟೇ ರುಬ್ಬಿಟ್ಟಿದ್ದು. ಯಾವಾಗಲೂ ಸ್ವಲ್ಪ ಅವಲಕ್ಕಿ ಅಥವಾ ಅನ್ನ ಹಾಕ್ಬಿಟ್ರೆ ಕ್ರಿಸ್ಪಿಯಾಗಿನೂ ಬರ್ತಾವೆ ಮತ್ತು ಕಲರ್ಫುಲ್ಲಾಗಿನೂ ಇರ್ತಾವೆ ರೀ ದೋಸೆ. ಅಂದ್ರೆ ಕೆಂಪು ಬಣ್ಣ ಬರ್ತಾವೆ. ಇವತ್ತು ಏನೂ ಹಾಕ್ತಿಲ್ಲ, ಹಾಗೆ ದೋಸೆ ಹಿಟ್ಟು ರೆಡಿ ಮಾಡಿದ್ದು. ಈಗಿದ್ರೆ ಅದನ್ನು ರೆಡಿ ಮಾಡಿ ಇಟ್ಬಿಟ್ಟು, ಅಂದ್ರೆ ಉಪ್ಪು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಈ ಕಡೆ ಉತ್ತಪ್ಪ ಮಾಡ್ಬೇಕಂತ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್, ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ದೋಸೆ ಹಂಚಿನ ಕೆಳಗಡೆ ಈ ರೀತಿ ಪ್ಲೇಟ್ ಯಾಕೆ ಇಡ್ತೀರಿ ಅಕ್ಕ ಅಂತ ಕೆಲವೊಬ್ಬರು ಕೇಳಾಕತ್ತಿದ್ರಿ. ಈ ರೀತಿ ಪ್ಲೇಟ್ ಇಡೋದ್ರಿಂದ ಏನೈತಲ್ರಿ, ದೋಸೆ ನಡುವೆ ಹೊತ್ತೈತ್ಲ ಅಂದ್ರೆ ದೋಸೆ ತವಾ ತೊಗೊಂಬಿಟ್ಟು ಭಾಳ ದಿವಸದಿಂದ ಯೂಸ್ ಮಾಡ್ತಾ ಇರ್ತೀವಿ, ಅದು ನಡುವೆ ಜಾಸ್ತಿ ಬಿಸಿ ಆಗಿಬಿಟ್ಟು ನಾವು ದೋಸೆ ಮಾಡಿದಾಗಲಿ ಚಪಾತಿ ರೊಟ್ಟಿ ಮಾಡಿದಾಗಲಿ ನಡುವೆ ಹೊತ್ತು ಚಾನ್ಸ್ ಜಾಸ್ತಿ ಇರುತ್ತೆ. ನನ್ನ ದೋಸೆ ತವಿನೂ ಹಾಗೆ ದೋಸೆ ಮಾಡಿದಾಗ ಸುತ್ತೆಲ್ಲ ಅಷ್ಟೊಂದು ಬೆಂದಿರಲ್ಲ, ನಡುವೆ ಮಾತ್ರ ಅದು ಸೀತೈತಿ ಅಂದ್ರೆ ಹೊತ್ತಾಗ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನನಗೂ ಸಬ್ಸ್ಕ್ರೈಬರ್ ಹೇಳಿದರು, ಹಾಗಾಗಿ ಅದನ್ನ ಫಾಲೋ ಮಾಡಾಕತ್ತಿದ್ದು. ಅಂದ್ರೆ ದೋಸೆ ಮಾಡೋ ಮುಂದಾಗ ಈ ರೀತಿ ಅದನ್ನ ಸ್ಟೀಲ್ ಪ್ಲೇಟು ಅದು ಇಟ್ಟಿಟ್ಟು ಆ ರೀತಿ ಕಲರ್ ಆಗೈತಿ, ಅದನ್ನೇನು ತೊಳೆಯೋ ಅವಶ್ಯಕತೆ ಇಲ್ಲ. ಅಂದರೆ ಜಸ್ಟ್ ನೀರು ಹಾಕಿ ತೊಳೆದು ಇಟ್ಬಿಡೋದು, ಅಂದರೆ ಜಾಸ್ತಿ ಏನು ತಿಕ್ಕೋ ಅವಶ್ಯಕತೆ ಇಲ್ಲ. ಮತ್ತು ನಮಗೆ ಬೇಕಂದಾಗ ದೋಸೆ ಮಾಡೋ ಮುಂದಾಗ ಅದನ್ನ ಇಟ್ಟು ದೋಸೆ ಮಾಡ್ಕೊಂಡ್ರಾಯ್ತು, ನಡುವೆ ದೋಸೆ ಹೊತ್ತಂಗಿಲ್ಲ ರೀ. ಈಗಿದ್ರೆ ನಾನು ಅದನ್ನ ಪ್ಲೇಟ್ ಇಟ್ಟು ದೋಸೆ ಈ ರೀತಿ ಮಾಡ್ಕೋದು ಸ ಚಲೋತ್ನಾಗೆ ಬರ್ತಾವೆ. ಈಗ ಮಸ್ತಾಗಿ ಉತ್ತಪ್ಪನೂ ರೆಡಿ ಆಗೈತೆ ನೋಡಿರಿ. ಕಡ್ಲಿಕಾಳು ಹುಳಿ ಮತ್ತು ಉತ್ತಪ್ಪ ಅಷ್ಟೇ ಮಾಡಿದ್ದು. ಅಂದರೆ ಇರೋ ಬರೋ ತರಕಾರಿ ಎಲ್ಲ ಹಾಕಿ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ನಾನು ಕ್ಯಾಪ್ಸಿಕಮ್ ಮತ್ತು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಅಷ್ಟೇ ಹಾಕಿದ್ದು, ಟೊಮೊಟೊ. ಈಗ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವ್ರು ಹೋಗಿ ಕಾಯಿಪಲ್ಯನೂ ತಂದೀವಿ ನೋಡಿರಿ. ಕಾಯಿಪಲ್ಯ ತಂದೀವಿ ಸಂತು ಕೆಲಸ ಜಾಸ್ತಿ ಅಂತ ಅನಿಸ್ತೈತಿ, ಮಾಡೋಕೆ ಮನ್ಸು ಬರೋಂಗಿಲ್ಲ ರೀ ಬೇರೆ ಕೆಲಸ ಮಾಡೋಕೆ, ಆದ್ರೂ ಮಾಡಲೇಬೇಕಲ್ಲ. ಈಗ ಏನು ಕಾಯಿಪಲ್ಯ ತಂದಿದ್ದೆಲ್ಲ ಅದನ್ನೆಲ್ಲ ತೆಗೆದು ಸೋಸಿ ಮತ್ತು ತೊಳೆದು ಇಡೋ ತನಕ ಅದೇನೋ ಅಂತಾರಲ್ಲ, ಸಾಕು ಸಾಕಾಗ್ಬಿಡುತ್ತೆ. ಅಂದರೆ ವಾರದ ಒಂದೇ ದಿವಸ ಕೆಲಸ ಇರುತ್ತಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ಅಂದರೆ ಮನ್ಯಾಗ ಕುಂತು ತಂದು ಕೊಟ್ಟಿದ್ದನ್ನು ಕ್ಲೀನ್ ಮಾಡೋದೇ ಬೇರೆ, ಹೋಗಿ ತಿರುಗಾಡಿ ತಂದುಬಿಟ್ಟು ಮತ್ತು ಅದನ್ನೆಲ್ಲ ಜೋಡಿಸಿ ತೊಳೆದ್ಬಿಟ್ಟು ಇಡೋ ತನಕ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ. ಬೇರೆ ಕೆಲಸ ಮಾಡೋದಂದರೆ ಒಲ್ಲಂತ ಅನ್ನಿಸ್ತಾ ಇರ್ತೈತಿ, ಆದ್ರೂ ಮಾಡಲೇಬೇಕಲ್ರಿ. ಈಗಿದ್ರೆ ನಾನು ಅವನ್ನೆಲ್ಲ ಸಪ್ರೇಟ್ ಮಾಡಾಕಂತೀನಿ ನೋಡಿರಿ. ಇವತ್ತಂತೂ ತಪ್ಪಲು ಪಲ್ಯ ಸಿಕ್ಕಾಪಟ್ಟೆ ತಂದಿದ್ದು. ಅಂದ್ರೆ ಕುಸ್ಬಿ ಪಲ್ಯ, ಕಿರ್ಸಲಿನ ಪಲ್ಯ, ಮೆಂತ್ಯ ಪಲ್ಯ, ಸಬ್ಬಸ್ಗಿ ಪಲ್ಯ, ಮೆಂತ್ಯ ಸಾರಿ ಏನಂತಾರೆ ಕೊತ್ತಂಬರಿ ಮತ್ತು ಇದನ್ನೆಲ್ಲ ಸೋಸಿ ಅದನ್ನ ತೊಳೆದು ಇಡೋ ತನಕ ಸ್ವಲ್ಪ ಜಾಸ್ತಿ ಟೈಮ್ ಹತ್ತುತ್ತೆ. ಸೋಸ್ಬೇಕಲ್ಲ, ಎಲ್ಲ ನೀಟಾಗಿ ಸೋಸ್ಬಿಟ್ಟು ತೊಳೆದು ಇಟ್ಬಿಟ್ರೆ ಏನೋ ಒಂಥರ ನನಗೆ ಸಮಾಧಾನ ಅನಿಸುತ್ತೆ. ಹಾಗೆ ಇಟ್ಬಿಟ್ರೆ ಅದು ಸರಿ ಅನ್ಸಂಗಿಲ್ಲ ರೀ. ಹಾಗಾಗಿ ಈಗಿದ್ರೆ ಎಲ್ಲನೂ ಸಪ್ರೇಟ್ ಮಾಡಾಕಂತೀನಿ. ನಮ್ಮ ಮನೆಯವ್ರಿಗಿದ್ರೆ ಚಹಾ ಮಾಡ್ಕೊಂಬರ್ರಿ ಅಂತಂದಿದ್ದೆ, ಬರಮ್ದ ಹಾಲದು ತಂದಿದ್ವ. ಅದನ್ನೇ ನಮ್ಮ ಮನೆಯವರು ಚಹಾ ಮಾಡೋಕ್ಕೆ ಶುಂಠಿ ಮತ್ತು ಸ್ವಲ್ಪ ಪುದೀನ ತೊಗೊಂಡು ಹೋದರು. ಯಾವಾಗಲೂ ಚಹಾ ಮಾಡಮ್ದಾಗ ಸ್ವಲ್ಪ ಶುಂಠಿ ಮತ್ತು ಪುದೀನ, ಲೆಮನ್ ಗ್ರಾಸ್ ಹಾಕಿ ಮಾಡಿಬಿಟ್ರೆ ಫ್ಲೇವರ್ ಮಸ್ತ್ ಇರುತ್ತೆ ರೀ. ಹಾಗಾದ್ರೆ ಈಗ ಅದನ್ನ ಸಪ್ರೇಟ್ ಮಾಡಕ್ಕಂತೀನಿ. ಕಿರ್ಸಲಿನ ಪಲ್ಯ ಮತ್ತು ಮೆಂತ್ಯ ಪಲ್ಯ ಅಂತೂ ಜಾಸ್ತಿ ಫ್ರೆಶ್ ಐತ್ರಿ. ಈಗ ಏನೈತಲ್ಲ ತಪ್ಪಲು ಪಲ್ಯದ ಸೀಸನ್ ನೋಡಿರಿ, ಎಷ್ಟು ಬೇರೆ ವೆರೈಟಿ ತಪ್ಪಲು ಪಲ್ಯ ಬಂದಿರ್ತಾವೆ ಅಂದ್ರೆ ಸಂಕ್ರಾಂತಿ ಮುಗಿಯೋ ಮಟ್ಟ ಅಂತೂ ಸಿಕ್ಕಾಪಟ್ಟೆ ತಪ್ಪಲು ಪಲ್ಯ ಸಿಗುತ್ತೆ ನೋಡಿರಿ. ಅದು ಫ್ರೆಶ್ ಆಗಿರುತ್ತೆ. ನಮ್ಮ ಕಡೆ ಅಂತೂ ತೊಗರಿ ಒಳಗೆ ಮತ್ತು ಅದು ಏನು ಉಳ್ಳಾಗಡ್ಡಿ ಒಳಗೆಲ್ಲ ಹಾಕಿರ್ತಾರೆ. ಹಾಗಾಗಿ ಕೊತ್ತಂಬರಿ ಆಗಲಿ, ಮೆಂತ್ಯ ಆಗಲಿ, ಮತ್ತು ರಾಜಗಿರಿ ಮತ್ತು ಕಿರ್ಸಲಿನ ಪಲ್ಯ ಮತ್ತು ಇದನ್ನೆಲ್ಲ ಫ್ರೆಶ್ಶಾಗಿ ಸಿಗುತ್ತೆ. ಮತ್ತು ಇವಾಗ ಏನೈತಲ್ರಿ ಸ್ಪೆಷಲ್ಲಾಗಿ ಕುಸ್ಬಿ ಪಲ್ಯ ಅದನ್ನ ಸಿಗುತ್ತೆ. ಅದನ್ನೇ ಕಡ್ಲೆ ಪಲ್ಯ, ಕುಸ್ಬಿ ಪಲ್ಯ. ನಾನು ಕಡ್ಲೆ ಪಲ್ಯ ತರಕ್ಕೆ ಹೋಗಿಲ್ಲ, ಬರೀ ಕುಸ್ಬಿ ಪಲ್ಯ ಮಾಡಿದ್ದು. ಅಂದ್ರೆ ಡೈಲಿ ಬರೀ ತಪ್ಪಲು ಪಲ್ಯನೇ ತಿನ್ನೋದಾಗುತ್ತೆ, ಮತ್ತು ಬೇಸ್ರ ಬಂದುಬಿಡುತ್ತಲ್ಲ. ಹಾಗಾಗಿ ಒಂದು ಎರಡು ಮೂರು ರೀತಿ ತಪ್ಪಲು ಪಲ್ಯ ತಂದಿದ್ದು. ಈಗಿದ್ರೆ ಅದನ್ನೆಲ್ಲ ಸಪ್ರೇಟ್ ಮಾಡಾಕತ್ತಿದ್ದೆ. ನಮ್ಮ ಮನೆಯವ್ರಿದ್ರೆ ಚಾನು ಮಾಡ್ಕೊಂಡು ಬಂದರು ನೋಡಿರಿ. ಮತ್ತು ಅವ್ರದ್ದು ಈಗ ಏನೂ ಕೆಲಸ ಇರಲ್ಲ, ಹಂಗಾಗಿ ಚಹಾ ಮಾಡ್ಕೊಂಡು ಬರ್ತೀನಿ ಅಂತಂದಿದ್ರು. ಹಾಗಾಗಿ ಚಾನು ಮಾಡಿ ತಂದು ಕೊಟ್ಟರು. ಈಗ ಇಬ್ಬರು ಕೂಡಿ ಚಹಾ ಬಿಸ್ಕೆಟ್ ತಿನ್ನಾಕತ್ತೀವಿ. ಆ್ಯಕ್ಚುಲಿ ಬಿಸ್ಕೆಟ್ ತಿನ್ನಂಗಿಲ್ಲ ಅಂತ ಹೇಳಿ ಹೇಳ್ತೀನಿ, ಆದರೆ ಕೆಲವೊಂದು ಸಲ ತಿನ್ನೋದ್ರಿ. ಡೈಲಿ ಬೆಳಗ್ಗೆ ಸಾಯಂಕಾಲ ಬಿಸ್ಕೆಟ್ ಬೇಕು ಅಂತೇನಿಲ್ಲ. ಕೆಲವೊಂದು ಸಲ ಟೈಮ್ ಪಾಸ್ ಆಗ್ಲಾರ್ದಾಗ ಮತ್ತೆಲ್ಲರೂ ಹೊರಗಡೆ ಹೋಗಿ ಬಂದಾಗ ಅಷ್ಟೇ ತಿನ್ನೋದು.
ಆ್ಯಕ್ಚುಲಿ ಬಿಸ್ಕೆಟ್ ತಿನ್ನಬಾರ್ದಂತ ಅಂದ್ಕೊತೀವಿ, ಅವ್ರು ತಿನ್ನೋದು ನೋಡಿ ನಮಗೂ ತಿನ್ಬೇಕಂತ ಅನ್ನಿಸ್ತಾ ಇರ್ತೈತಿ. ಹಾಗಾಗಿ ಒಂದು ನಾಲ್ಕೈದು ಬಿಸ್ಕೆಟು ಚಹಾ ಎಲ್ಲ ಕುಡಿದ್ಬಿಟ್ಟು ಇದನ್ನ ಫೈನಲಿ ಎಲ್ಲ ಪಲ್ಯಗಳ ಸೋಸ್ಬಿಟ್ಟೆ ನೋಡಿರಿ. ಕಿರ್ಸಲಿನ ಪಲ್ಯ ಮತ್ತು ಮೆಂತ್ಯ ಪಲ್ಯ ಸೋಸಾಕಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ಇನ್ನು ಅದನ್ನೆಲ್ಲ ಸೋಸಿ ಅದನ್ನೆಲ್ಲ ತೊಳೆದಿಟ್ಟು ಸ್ವಚ್ಛ ಮಾಡೋ ತನಕ ಎರಡು ಗಂಟೆ ಆಗೇ ಬಿಡ್ತು. ಮತ್ತು ಅಡುಗೆನೂ ಮಾಡಬೇಕಲ್ರಿ ಮಧ್ಯಾಹ್ನ ಊಟಕ್ಕೆ. ಈಗ ಇದ್ರಾಗ ಏನು ಫಸ್ಟಿಗೆ ತರಕಾರಿ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಸೊಪ್ಪುಗಳೆಲ್ಲ ತೊಳೆದಿಡೋದು. ನಾನು ವಾರಕ್ಕೊಂದ್ಸಲ ಏನು ಕಾಯಿಪಲ್ಯ ತರ್ತೀನಲ್ರಿ, ಏನೇ ತಂದ್ರೂ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಜೋಡಿಸಿ ಇಡ್ತೀನಿ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅಷ್ಟು ಬಿಟ್ಬಿಟ್ಟು ಎಲ್ಲನೂ ತೊಳೆದಿಡೋದು. ಬಾಳೆಹಣ್ಣಾದ್ರೂ ಅಷ್ಟೇ ರೀ, ಮೇಲೆಲ್ಲ ತೊಳೆದ್ಬಿಟ್ರೆ ಅದನ್ನ ಡಸ್ಟ್ ಎಲ್ಲ ಇರ್ತೈತಲ್ಲ ಎಲ್ಲ ಕಡೆ, ಅಂದ್ರೆ ರೋಡ್ ಮೇಲೆಲ್ಲ ಇಟ್ಟಿರ್ತಾರೆ, ಡಸ್ಟ್ ಎಲ್ಲ ಕುಂತಿರ್ತೈತಿ. ತಂದು ಕೂಡಲೇ ಒಂದು ಸಲ ನೀಟಾಗಿ ತೊಳೆಯೋದು ಭಾಳ ಬೆಸ್ಟ್ ರೀ. ಮತ್ತು ಇವು ಕ್ಯಾರೆಟ್ ಆಗಲಿ ಮತ್ತು ನೀರಾಗ ಒಂದು ಹತ್ತು ನಿಮಿಷ ಇಟ್ಬಿಟ್ಟು ಸ್ವಲ್ಪ ಉಪ್ಪು ಅಥವಾ ಅಡುಗೆ ಸೋಡಾ ಹಾಕಿಬಿಟ್ಟು ತೊಳೆದ್ಬಿಟ್ರೆ ಅದು ಕೆಮಿಕಲ್ ಏನಾರು ಇದ್ರೂ ಹೋಗುತ್ತಂದ್ರೆ, ಈಗೆಲ್ಲ ಕೆಮಿಕಲ್ ಔಷಧ ಹೊಡಿಲಾರ ಯಾವುದೂ ಬೆಳೆಯಂಗಿಲ್ಲಲ್ರಿ. ಹಾಗಾಗಿ ಆದಷ್ಟು ಸ್ವಚ್ಛಗೆ ತೊಳೆದ್ಬಿಟ್ಟನೆ ಯೂಸ್ ಮಾಡೋದು ಬೆಸ್ಟ್. ಮತ್ತಿದು ಏನಂತಾರೆ ಗೆಣಸಿನ್ಕಾಯಿ ಮತ್ತು ಶುಂಠಿ ಅಂತೂ ಒಂದು ಹತ್ತು ಹದಿನೈದು ನಿಮಿಷ ಆದ್ರೂ ನೀರಾಗ ಚಲೋತ್ನಾಗ ನೆನೆಸ್ಬಿಟ್ಟು ಆಮೇಲೆ ತಿಕ್ಕಿ ತೊಳೆದ್ಬಿಟ್ಟನೆ ಇಡಬೇಕಾಗುತ್ತೆ. ಯಾಕಂದ್ರೆ ಅದು ಜಾಸ್ತಿ ಮಣ್ಣೆಲ್ಲ ಹೀರ್ಕೊಂಡಿರ್ತೈತಲ್ರಿ. ಹಾಗಾಗಿ ಅವನು ನೀರೊಳಗೆ ಹಾಕಿ ಇಟ್ಟಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು. ಈಗಿದ್ರೆ ಅದನ್ನೇನು ತಪ್ಪಲು ಪಲ್ಯ ಐತಲ್ಲ ಅದನ್ನೆಲ್ಲ ತೊಳ್ಯಾಕಂತೀನಿ ನೋಡಿರಿ. ನಾನು ಯಾವುದು ಸಾರಿ ಎಲ್ಲನೂ ತಪ್ಪಲು ಪಲ್ಯ ಸಪ್ರೇಟ್ ಸಪ್ರೇಟಾಗಿ ತೊಳೆದ್ಬಿಟ್ಟು ಅದನ್ನ ನೀರು ಚೆಲ್ಲಿ ಮತ್ತೆ ಬೇರೆ ನೀರು ತೊಗೊಂಡು ಈ ರೀತಿ ನೀಟಾಗಿ ಕೈಯೆಲ್ಲ ಆರಿಸ್ಬಿಟ್ಟು ಸ್ವಚ್ಛಾಗಿ ತೊಳೆಯೋದು. ಅಂದ್ರೆ ಮಣ್ಣು ಜಾಸ್ತಿ ಇರುತ್ತಲ್ರಿ, ಹಾಗಾಗಿ ಎಷ್ಟು ನೀಟಾಗಿ ತೊಳೆದ್ಬಿಟ್ಟು ಯೂಸ್ ಮಾಡ್ದಟ್ಟನೆ ಬೆಸ್ಟ್. ಈಗಿದ್ರೆ ಇದು ಕುಷ್ಬಿ ಪಲ್ಯ ನೋಡಿರಿ. ಇವತ್ತು ಕುಷ್ಬಿ ಪಲ್ಯ ರೊಟ್ಟಿ ಮಾಡೋಣಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದನ್ನು ಸ್ವಚ್ಛಗೆ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ರೀ. ನೀರೆಲ್ಲ ಹೋದ್ಮೇಲೆ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಆಯಿತು. ಪಲ್ಯ ಅಂತೂ ಸಿಂಪಲ್ಲಾಗಿ ಮಾಡ್ಬೋದು, ಅಂದರೆ ಟೇಸ್ಟು ಚಲೋ ಇರುತ್ತೆ, ಆರೋಗ್ಯಕ್ಕೂ ಚಲೋ. ಕಿರ್ಸಲಿನ ಪಲ್ಯನೂ ಅಷ್ಟೇ ರೀ. ಇದನ್ನ ಕಟ್ ಮಾಡಿಬಿಟ್ಟು ಮಾಡೋಕೆ ಹೋಗಬಾರ್ದು, ಬರೀ ಸೋಸ್ಬಿಟ್ಟು ತೊಳೆದು ಬೆಳ್ಳುಳ್ಳಿ ಮತ್ತು ಖಾರ ಪುಡಿ ಹಾಕಿ ಒಗ್ಗರಣೆ ಹಾಕ್ಬಿಟ್ರೆ ಆಯಿತು, ಅದನ್ನೂ ಟೇಸ್ಟ್ ಇರುತ್ತೆ ರೀ. ನಮ್ಮ ಕಡೆ ಎಲ್ಲ ಸಿಂಪಲ್ಲಾಗಿಯೇ ತಪ್ಪಲು ಪಲ್ಯ ಮಾಡೋದು. ಅಂದರೆ ನಾವೆಲ್ಲ ಇದು ಏನಂತಾರೆ ಕಿರ್ಸಲಿನ ಪಲ್ಯ ಆಗಲಿ ಮತ್ತು ಮೆಂತ್ಯ ಪಲ್ಯ ಆಗಲಿ, ಅಂದರೆ ಕೆಲವೊಂದು ಕಡೆ ಸೊಪ್ಪು ಅಂತಾರೆ, ನಮ್ಮ ಕಡೆ ಪಲ್ಯಕ್ಕೂ ಪಲ್ಯನೇ ಅಂತಾರೆ, ಅದು ಸೊಪ್ಪಿಗೂ ಪಲ್ಯನೇ ಅಂತಾರೆ. ಹಾಗಾಗಿ ಪಲ್ಯ ಅನ್ನಕತ್ತಿದ್ದೆ ಅಷ್ಟೇ ರೀ. ಅಂದರೆ ನಮ್ಮ ಕಡೆಯವ್ರಿಗೆ ಎಲ್ಲರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಈಗಿದ್ರ ಶುಂಠಿನೂ ತೊಳ್ಯಾಕತ್ತಿದ್ದೆ ನೋಡಿರಿ. ಇದು ಫಸ್ಟ್ ಟೈಮ್ ನೋಡಿದ್ದು ನಾನು ಶುಂಠಿ ಒಳಗೆ ಹುಳ ಆಗಿದ್ದು. ಅಂದ್ರೆ ಮ್ಯಾಲೆ ಅಷ್ಟೊಂದೇನು ಕಾಣಿಸ್ಲಿಲ್ಲ, ಆದ್ರೆ ಅದು ಒಳಗಡೆ ನೋಡಿದ ತಕ್ಷಣ ಅಂದ್ರೆ ಸ್ವಲ್ಪ ಮೆತ್ತಗೆ ಥರ ಅನ್ಸಾಕತ್ತಿತ್ತು. ಒಳಗಡೆ ಮುರಿದ್ಬಿಟ್ಟು ನೋಡ್ತೀನಿ, ಇಷ್ಟು ದಪ್ಪ ದಪ್ಪ ಹುಳ ಆಗ್ಬಿಟ್ಟಿದ್ದು. ನಾನು ಫಸ್ಟ್ ಟೈಮ್ ನೋಡಿದ್ದು. ಕೆಲವೊಂದು ಸಲ ಟೊಮೆಟೊ ಒಳಗೆ ಭಾಳ ದಿವಸ ಇಟ್ಟರೆ ಆಗಿರ್ತಾವೆ, ಆದ್ರೆ ಶುಂಠಿ ಒಳಗೆ ಯಾವತ್ತೂ ಆಗಿದ್ದು ನೋಡೇ ಇಲ್ಲ. ಫುಲ್ ಒಳಗಡೆ ಎಲ್ಲ ಜಾಸ್ತಿನೇ ಆಗಿಬಿಟ್ಟಿದ್ದು. ಅದನ್ನೆಲ್ಲ ತೆಗೆದು ಒಗೆದ್ಬಿಟ್ಟು ಚಲೋದ ಅಂದ್ರೆ ಗೊತ್ತಾಗ್ತೈತ್ರಿ ಯಾವ್ದು ಸರಿ ಯಾವ್ದು ಸರಿ ಇಲ್ಲ ಅನ್ನೋದು, ಅಂದ್ರೆ ಕೈಯಾಗ ಹಿಡಿದಾಗ. ಹಾಗಾಗಿ ಎಲ್ಲನೂ ನಾನು ಶುಂಠಿ ತಿಕ್ಕಿ ಸ್ವಚ್ಛಗೆ ಮತ್ತೆ ಎರಡು ಮೂರು ಸಲ ನೀರು ಹಾಕಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ನೋಡಿರಿ.
ಈಗಿದ್ರೆ ನಾನು ಫಸ್ಟಿಗೆ ಗ್ರೀನ್ ಚಟ್ನಿ ಮಾಡಿಡೋಣಂತ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಂದು ಸೂಡಷ್ಟು ನಾನು ಪುದೀನ ತಂದಿದ್ದೆ. ಇವಾಗ ಪುದೀನ ತಂದುಬಿಟ್ರೆ ಏನೈತಲ್ಲ, ಎರಡು ಮೂರು ದಿವಸ ಒಳಗಡೆ ಅದು ಹಾಳಾಗಿಬಿಡುತ್ತೆ, ಅಂದ್ರೆ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಚಟ್ನಿ ಮಾಡಿ ಇಡ್ತೀನಿ, ಗ್ರೀನ್ ಚಟ್ನಿ ರೀ. ನಾವು ಇದು ಅಡುಗೆಗಾದರೂ ಯೂಸ್ ಮಾಡ್ಬೋದು, ಮತ್ತು ಬಜ್ಜಿ ಬೋಂಡ ಮಾಡಿದಾಗೂ ಯೂಸ್ ಮಾಡ್ಕೋಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಏನು ತಂದಿರ್ತೀವಲ್ರಿ, ಅದು ಕಡ್ಡಿ ಇರುತ್ತಲ್ಲ, ಅದು ಎಳೆದಿರುತ್ತೆ, ಅದನ್ನ ಯೂಸ್ ಮಾಡಿಬಿಟ್ಟು ಚಟ್ನಿ ಮಾಡಿದ್ರು ಬೆಸ್ಟ್ ಆಗುತ್ತೆ, ಮತ್ತು ಟೇಸ್ಟ್ನೂ ಇರುತ್ತೆ, ಮತ್ತು ಅದು ವೇಸ್ಟ್ನೂ ಆಗಂಗಿಲ್ಲ ರೀ. ಅಂದರೆ ಕರ್ಬ ಸಾರಿ ಕೊತ್ತಂಬರಿ ಕಡ್ಡಿ ಇರುತ್ತಲ್ಲ, ಇವಾಗಂತೂ ಎಳೆದ ಬಂದಿರ್ತೈತಿ ಕೊತ್ತಂಬರಿ, ಹಾಗಾಗಿ ನಾನು ವೇಸ್ಟ್ ಮಾಡೋಕ್ಕೆ ಹೋಗಂಗಿಲ್ಲ. ಅದು ಏನು ತುಂಬ ಏನಿರುತ್ತಲ್ಲ ಅಂದರೆ ಬಡ್ಡಿ ಇರುತ್ತಲ್ಲ ರೀ, ಬಿರುಸಿದ್ರೆ ಅಷ್ಟೇ ತೆಗೆದ್ಬಿಟ್ಟು ಈ ರೀತಿ ನಾನು ಚಟ್ನಿ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಈಗ ಒಂದು ಸೂಡಷ್ಟು ಪುದೀನ ಮತ್ತು ಅದು ಕೊತ್ತಂಬರಿ ಏನು ಕಡ್ಡಿ ಇರುತ್ತಲ್ಲ ಸ್ವಲ್ಪ ದಪ್ಪಗಿದ್ದಿದ್ದು ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಖಾರಕ್ಕೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಮೆಣಸಿನ್ಕಾಯಿ ಖಾರ ಯಾವ ರೀತಿ ಅದಾವಲ್ಲ ನೋಡ್ಕೊಂಡ್ಬಿಟ್ಟು ಹಾಕಬೇಕು. ಈಗ ಮೆಣಸಿನ್ಕಾಯಿ ಮತ್ತು ಒಂದು ಗಡ್ಡಿಯಷ್ಟು ಸಣ್ಣ ಗಡ್ಡಿಯಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಮತ್ತು ಒಂದು ಸಣ್ಣ ಸೈಜು ನಿಂಬೆಹಣ್ಣಿನ ರಸ ಹಾಕಾಕಂತೀನಿ ನೋಡಿರಿ. ಈ ರೀತಿ ನಾವು ಗ್ರೀನ್ ಚಟ್ನಿ ಮಾಡಿ ಇಟ್ಕೊಂಡ್ಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ. ಬಜ್ಜಿ ಬೋಂಡ ಮಾಡಿದಾಗಲಿ ಮತ್ತು ಯಾವುದಾದ್ರೂ ಪಲಾವ್ ಮಾಡಿದಾಗ ಒಂದು ಚಮಚದಷ್ಟು ಈ ಚಟ್ನಿ ಹಾಕಿಬಿಟ್ರೆ ಅದು ಪುದೀನ ಫ್ಲೇವರ್ ಆಗಲಿ ಮತ್ತು ಕೊತ್ತಂಬರಿ ಫ್ಲೇವರ್ ಎಲ್ಲನೂ ಸಿಗುತ್ತೆ, ಮತ್ತು ವೇಸ್ಟ್ ಆಗಂಗಿಲ್ಲ ರೀ. ನಾವು ಏನಂತಾರೆ ಪುದೀನ ಹಾಗೆ ಇಟ್ಟಾಗ ವೇಸ್ಟ್ ಆಗುತ್ತೆ, ಮತ್ತು ಅದು ಕೊತ್ತಂಬರಿ ಕಡ್ಡಿ ಹಾಕೋಕ್ಕೂ ಮನ್ಸಾಗಂಗಿಲ್ಲ ಅಡುಗೆಗೆ. ಹಾಗಾಗಿ ಈ ರೀತಿ ಮಾಡಿಡೋದು ನಾನು. ಈಗ ಇದ್ರ ಅದಕ್ಕೆ ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ದಪ್ಪ ಉಪ್ಪು ಮತ್ತು ಕರಿ ಉಪ್ಪು ಅಂದರೆ ಬ್ಲ್ಯಾಕ್ ಸಾಲ್ಟು ಒಂದೂವರೆ ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ ರೀ. ಅಂದ್ರೆ ಹುಳಿ ಎಲ್ಲ ಹಾಕಿರ್ತೀವಲ್ಲ, ಸಕ್ಕರೆ ಹಾಕಬೇಕು. ಆಮೇಲೆ ಒಂದು ಎರಡು ಚಮಚದಷ್ಟು ಪುಟಾಣಿ ರೀ, ಮತ್ತು ಒಂದು ಎರಡು ಮೂರು ಚಮಚದಷ್ಟು ಮೊಸರು ಹಾಕಬೇಕು. ಅಂದರೆ ಇದು ಹದಿನೈದು ದಿವ್ಸ ತನಕ ಫ್ರಿಜ್ ಒಳಗೆ ಆರಾಮ್ಸೆ ಇಡ್ಬೋದು. ಹೊರಗಡೆ ಆದರೆ ಒಂದು ಮೂರ್ನಾಲ್ಕು ದಿವಸ ಇಟ್ಕೋಬೋದು ರೀ. ನಾನೇನು ಹೊರಗಡೆ ಇಟ್ಟಿಲ್ಲ, ಫ್ರಿಜ್ ಒಳಗೆ ಇಟ್ಟಿರ್ತೀನಿ. ಹದಿನೈದು ದಿವ್ಸ ತನಕ ಆರಾಮ್ಸೆ ಯೂಸ್ ಮಾಡ್ಬೋದು. ಹಾಗಾದ್ರೆ ನೀರು ಹಾಕ್ದೇ ಈ ರೀತಿ ಅದನ್ನ ಪೇಸ್ಟ್ ಮಾಡಿ ತೊಗೋಬೇಕು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ರೀ. ನೀವು ಚಪಾತಿಗೆ ಇದು ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ, ಸ್ವಲ್ಪ ತರಕಾರಿ ಎಲ್ಲ ಹಾಕಿ ರೋಲ್ ಮಾಡಿಕೊಂಡು ತಿನ್ಬೋದು. ಆಲ್ರೆಡಿ ನಾನು ಹೇಳಿದ್ದೀನಿ ಜಾಸ್ತಿ ಸಲ ರೀ. ಈಗ ರೆಡಿ ಮಾಡಾಕತ್ತಿದ್ದೆಲ್ಲ, ಹಾಗಾಗಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ನೀವು ಖಂಡಿತ ಈ ರೀತಿ ಟ್ರೈ ಮಾಡಿರಿ, ಯೂಸ್ ಆಗುತ್ತಾ. ಈಗ ಈ ರೀತಿ ನಾನು ಅದು ಪೇಸ್ಟ್ ಮಾಡಿಬಿಟ್ಟು ಡಬ್ಬಿಗೆ ಹಾಕಿ ಫ್ರಿಜ್ನಾಗ ಎತ್ತಿಟ್ಟೆ ರೀ. ಇನ್ನಿದ್ರೆ ಅದು ಕುಷ್ಬಿ ಪಲ್ಯ ಐತಲ್ಲ, ಅದನ್ನ ಸಣ್ಣಗೆ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಬೇಕಲ್ಲ ಪಲ್ಯ ಮಾಡೋಕ್ಕೆ. ಹಾಗಾಗಿ ಕುಷ್ಬಿ ಪಲ್ಯ ಎಲ್ಲ ನೀಟಾಗಿ ಈ ರೀತಿ ಜೋಡಿಸ್ಕೊಂಡ್ಬಿಟ್ಟು ಅದನ್ನ ಕಟ್ ಮಾಡ್ಕೋಬೇಕ್ರಿ. ಅಂದ್ರೆ ಕುಸ್ಬಿ ಪಲ್ಯ ಅಂದರೆ ಅದು ನಾವು ಕುಷ್ಬಿ ಎಣ್ಣೆಲ್ಲ ಏನು ಯೂಸ್ ಮಾಡ್ತೀವಲ್ಲ, ಅದು ಸಣ್ಣದಿದ್ದಾಗ ಈ ರೀತಿ ಅದನ್ನ ಎಲೆ ಎಲೆ ತೊಗೊಂಬಿಟ್ಟು ಮಾರಾಕ ಬಂದಿರ್ತೈತ್ರಿ. ಮತ್ತು ಕೆಲವೊಬ್ಬರು ಹಂಗೆ ಕಿತ್ಕೊಂಡು ಬಂದಿರ್ತಾರೆ. ಅಂದ್ರೆ ಅದು ಮ್ಯಾಲಿಂದೆಲ್ಲ ಚೂಟ್ದಾಗ ಅಂದ್ರೆ ಅದು ಸ್ವಲ್ಪ ಮುರ್ಕೊಂಡಾಗ ಏನೈತಲ್ಲ ಜಾಸ್ತಿ ಚಿಗಿತೈತಿ, ಕಡ್ಲೆ ಪಲ್ಯ ಆಗಲಿ ಕುಷ್ಬಿ ಪಲ್ಯ ಆಗಲಿ. ಹಾಗಾಗಿ ಅದನ್ನ ಸ್ವಲ್ಪ ಎಲೆ ಎಲ್ಲ ಏನಂತಾರೆ ಮುರ್ಕೊಂಡ್ಬಿಟ್ಟು ಅಂದ್ರೆ ಚೂಟ್ಕೊಂಡು ಅಂತಾರೆ ನಮ್ಮ ಕಡೆ, ಅದನ್ನ ತೊಗೊಂಡ್ಬಿಟ್ಟು ಮಾರಾಕೆ ಬಂದಿರ್ತಾರೆ. ಇದನ್ನ ತಿನ್ನೋದು ಆರೋಗ್ಯಕ್ಕೂ ಒಳ್ಳೇದು ರೀ. ಕುಷ್ಬಿ ಎಣ್ಣೆ ಅಂತೂ ಜಾಸ್ತಿ ಆರೋಗ್ಯಕ್ಕೆ ಒಳ್ಳೆಯದು. ಅದು ಅಂತೂ ಇವಾಗ ಸರಿಯಾಗಿ ಸಿಗೋದೇ ಇಲ್ಲ ರೀ. ಕೆಲವೊಂದು ಕಡೆ ಸಿಗುತ್ತೆ ನಮ್ಮ ಬಿಜಾಪುರ ಒಳಗೂ, ಆದ್ರೆ ಅದು ಸರಿಯಾಗಿ ಇರಂಗಿಲ್ಲ. ಅಂದರೆ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ, ಹಾಗಾಗಿ ತರಾಕ ಮನ್ಸೂ ಆಗಂಗಿಲ್ಲ. ನಮ್ಮ ಅಜ್ಜಿ ಹೇಳ್ತಿದ್ರು, ನಾವೆಲ್ಲ ಸಣ್ಣ ಅಂದ್ರೆ ಅವರು ಸಣ್ಣವರಿದ್ದಾಗ ಕುಷ್ಬಿ ಎಣ್ಣೆನೇ ಜಾಸ್ತಿ ತಿಂತಿದ್ರು. ಅಂದ್ರೆ ಮನ್ಯಾಗನ ಗಾಣ ಇತ್ತಂತ. ಕುಷ್ಬಿ ಎಣ್ಣೆ ಬರೇ ಬಿಸಿ ರೊಟ್ಟಿ ತಿಂದ್ರೂ ಎಷ್ಟು ರುಚಿಯಾಗಿರ್ತಿತ್ತು. ಇವಾಗಿನ ಅಡುಗೆ ಒಳಗೆ ಏನೂ ರುಚಿ ಇಲ್ಲ ಅಂತ ನಮ್ಮ ಅಜ್ಜಿ ಅಂತೂ ಯಾವಾಗಾರ ಅಂತ ಇರ್ತಿದ್ರು. ಆದರೆ ನಾನು ಕುಷ್ಬಿ ಎಣ್ಣೆ ತಿಂದಿಲ್ಲ ರೀ. ತರಬೇಕಂತಂದ್ರೆ ಅದು ಅಷ್ಟು ಸರಿಯಾಗಿ ಇರಂಗಿಲ್ಲ, ಬ್ಯಾಡ ಬಿಡು ಅಂತೇಳಿ ಬಿಟ್ಟಿರ್ತೀನಿ. ಆದಷ್ಟು ನ್ಯಾಚುರಲ್ಲಾಗಿ ಸಿಗೋದನ್ನು ಯೂಸ್ ಮಾಡಬೇಕು. ಬಟ್ ಇತ್ತೀಚೆಗಂತೂ ಕುಷ್ಬಿ ಬೆಳೆಯೋದನ್ನು ಕಮ್ಮಿ, ಹಾಗಾಗಿ ಅದು ಎಣ್ಣೆನೂ ಸರಿಯಾಗಿ ಸಿಗಂಗಿಲ್ಲ ರೀ. ಮಿಕ್ಸ್ ಮಾಡ್ತೇನೆ ಪ್ಯೂವರಾಗಿ. ಕೆಲವೊಂದು ಕಡೆ ಸಿಗುತ್ತೆ, ಕಾಸ್ಟ್ಲಿ ಇರುತ್ತೆ, ಹಾಗಾಗಿ ತರಾಕೂ ಆಗಂಗಿಲ್ಲ. ಈಗಿದ್ರೆ ಕುಷ್ಬಿನೂ ಅಂದರೆ ಸಾರಿ ಕುಷ್ಬಿ ಪಲ್ಯನೂ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಅದಕ್ಕೆ ಏನೈತಿಲ್ಲ ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಹಾಕಿಬಿಟ್ಟು ಈ ರೀತಿ ಕುಟ್ಟಿ ಅಂದರೆ ದಪ್ಪ ದಪ್ಪಾಗಿ ಅವಳು ಚವಳ ಅಂತೀವಿ ನಾವು, ಆ ಥರ ಕುಟ್ಬಿಟ್ಟು ತೊಗೋಬೇಕ್ರಿ. ಈಗ ಅದನ್ನು ಕುಟ್ಟಿ ಇಟ್ಟಿದ್ದೀನಿ. ಇನ್ನು ಒಗ್ಗರಣೆ ಹಾಕಬೇಕು ನೋಡಿರಿ. ಸಿಂಪಲ್ಲಾಗಿ ಒಂದೆರಡು ಚಮಚದಷ್ಟು ಎಣ್ಣೆ, ಆದಷ್ಟು ಎಣ್ಣೆ ಕಮ್ಮಿ ಬಳಸೋದನ್ನೇ ಬೆಸ್ಟ್. ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಆಮೇಲೆ ಇದು ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು, ಅಂದ್ರೆ ಫಸ್ಟ್ ಕುಟ್ಟ ಮುಂದಾಗೂ ಉಪ್ಪು ಹಾಕಿರ್ತೀನಲ್ರಿ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚಲೋತ್ನಾಗ ಅದನ್ನ ಎಣ್ಣೆ ಒಳಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕಟ್ ಮಾಡಿ ಇಟ್ಟಿದ್ದ ಕುಷ್ಬಿ ಪಲ್ಯ ಹಾಕಿ ಚಲೋತ್ನಾಗ ಒಂದು ರೌಂಡ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡ್ಬೇಕ್ರಿ. ಒಂದೆರಡು ನಿಮಿಷ ಮುಚ್ಚಿಟ್ರೆ ಆಯಿತು. ಸಣ್ಣ ಉರಿ ಒಳಗೆ ಅದು ನೀರು ಬಿಟ್ಕೊಂಡು ಎಲ್ಲ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಕ್ವಾಂಟಿಟಿನೂ ಕಮ್ಮಿ ಆಯಿತು. ಮತ್ತೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮತ್ತೊಂದು ನಿಮಿಷ ಮುಚ್ಚಿಡಬೇಕಾಗುತ್ತೆ. ನಾವು ಈ ರೀತಿ ಮಾಡ್ತೀವಿ, ನೀವು ಯಾವ ರೀತಿ ಮಾಡ್ತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಕುಷ್ಬಿ ಪಲ್ಯ ಎಲ್ಲ ಕಡೆ ಸಿಗಂಗಿಲ್ಲ, ನಮ್ಮ ಕಡೆ ಸಿಗುತ್ತೆ ಕೆಲವೊಂದು ಕಡೆ ರೀ. ಈಗಿದ್ರೆ ಅದನ್ನ ಮತ್ತೊಂದು ನಿಮಿಷ ಮುಚ್ಚಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಸ್ವಲ್ಪ ಶೇಂಗಾದ ಪುಡಿ ಹಾಕಿಬಿಟ್ರೆ ಆಯಿತು, ಮಸ್ತಾಗಿ ಕುಷ್ಬಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಇವತ್ತು ರೊಟ್ಟಿ ಮಾಡೋಕೆ ಬ್ಯಾಡ ಅಂತಂದ್ರು ನಾನು, ಅಂದ್ರೆ ಬಿಸಿ ರೊಟ್ಟಿ ಮಾಡ್ತಿದ್ರೆ ಅಂತ ಅನ್ನಕತ್ತಿದ್ದೆ ನಮ್ಮ ಮನೆಯವ್ರಿಗೆ. ಬೇಡ, ಇದನ್ನೇ ಸಜ್ಜಿ ರೊಟ್ಟಿನೇ ಊಟ ಮಾಡೋಣ ಅಂತ ಅದನ್ನೇ ಹಚ್ಚಿ ಕೊಡು ಅಂತಂದರು. ಹಾಗಾಗಿ ನಾನೀಗ ಕುಷ್ಬಿ ಪಲ್ಯ ಮತ್ತು ನಿನ್ನೆ ಮಾಡಿದ್ದು ಹೆಸ್ರು ಕಾಳು ಸಾರು ಅಂದ್ರೆ ಖಾಲಿ ಆಗಿತ್ತಿಲ್ಲ ರೀ, ನಾನು ಒಬ್ಬಾಕಿನೇ ಊಟ ಮಾಡಿದ್ದೆ. ಹಾಗಾಗಿ ಅದನ್ನ ಫ್ರಿಜ್ ಒಳಗೆ ಇಟ್ಟಿದ್ದೆ. ಮತ್ತು ಇವಾಗ ತೆಗೆದ್ಬಿಟ್ಟು ಬಿಸಿ ಮಾಡ್ಕೊಂಡು ಊಟ ಮಾಡಾಕಂತೀವಿ ನೋಡಿರಿ. ವೇಸ್ಟ್ ಮಾಡೋಕೆ ಹೋಗ್ಬಾರ್ದಲ್ಲ, ಹಾಗಾಗಿ ಅದನ್ನೇ ಬಿಸಿ ಮಾಡಿಬಿಟ್ಟು ಕುಷ್ಬಿ ಪಲ್ಯ ಮತ್ತು ಹೆಸ್ರು ಕಾಳು ಪಲ್ಯನ ಪ್ಲೇಟ್ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಪ್ಲೇಟ್ ಹಚ್ಕೊಳಕಂತೀನಿ ನೋಡಿರಿ. ಇವತ್ತು ಮಸ್ತ್ ಜವಾರಿ ಊಟ, ಸಜ್ಜಿ ರೊಟ್ಟಿ, ಮೆಂತ್ಯ ಪಲ್ಯ, ಗಜ್ರಿ, ಮೂಲಂಗಿ.
ಮತ್ತು ಕುಷ್ಬಿ ಪಲ್ಯ ಮತ್ತು ಹೆಸ್ರು ಕಾಳು ಪಲ್ಯ ಇಷ್ಟ ನೋಡಿರಿ ಇವತ್ತಿನ ಊಟಕ್ಕೆ. ನಾನು ನಮ್ಮ ಮನೆಯವರು ಇಬ್ಬರೇ ಇದ್ವಿ, ತನು ಇದ್ರೆ ಕಾಲೇಜ್ಗೆ ಹೋಗಿದ್ದಿಲ್ಲ, ಹಾಗಾಗಿ ನಮ್ಮ ಮನೆಯವರು ನಾನು ಕೂತ್ಬಿಟ್ಟು ಊಟನೂ ಮಸ್ತಾಗಿ ಮುಗಿಸ್ತೀವಿ ನೋಡಿರಿ. ಈಗಿದ್ರೆ ಟೈಮ್ ಎಂಟು ಗಂಟೆ ಆಗೈತಿ. ಅರ್ಗಿ ಹಶು ಇಲ್ಲ ಅಂತ ನಾಕತ್ತಿದ್ರು, ಯಾಕಂದ್ರೆ ತನುಗಿನ ತಲೆ ನುಸಾಕತ್ತೈತಿ, ಊಟ ವಲ್ಲ ಅಂತ ನಾಕತ್ತಿದ್ಲು. ನಮ್ಮ ಮನೆಯವ್ರಿದ್ರೆ ಏನೂ ಬ್ಯಾಡ ಬಿಡು, ಅದೇ ಬೆಳಿಗ್ಗೆ ದೋಸೆ ಹಿಟ್ಟಿತ್ಲ ಅದನ್ನೇ ಒಂದು ದೋಸೆ ಹಾಕಿ ಕೊಟ್ಬಿಡು ಸಾಕಂತಂದರು. ಹಂಗಾಗಿ ದೋಸೆ ಹಾಕಿ ಕೊಡಾಕಂತೀನಿ ನೋಡಿರಿ. ನನಗೆ ಎರಡು ಟೈಮ್ ದೋಸೆ ತಿಂದುಬಿಟ್ರೆ ತಲೆನೋವೇ ಬರುತ್ತೆ, ಆದರೆ ನಾನು ಒಬ್ಬಾಕಿ ಸಲಿಂದ ಏನೂ ಮಾಡ್ಕೊಳಕ್ಕೆ ಆಗಂಗಿಲ್ಲಲ್ಲ, ಹಾಗಾಗಿ ನಾನು ಒಂದು ದೋಸೆನೇ ತಿಂದ್ರೆ ಆಯ್ತಂತ ಸ್ವಲ್ಪ ಚಟ್ನಿನೂ ರೆಡಿ ಮಾಡಿದ್ರೆ ಪುಟಾಣಿ ಅದು ಹಾಕಿಬಿಟ್ಟು ಬರೀ ದೋಸೆ ಮತ್ತು ಚಟ್ನಿ ಅಷ್ಟೇ ತಿಂದ್ಬಿಡೋದು. ಅಂದರೆ ಈಗ ರಾತ್ರಿ ಊಟಕ್ಕೆ ಜಾಸ್ತಿ ಮಾಡಿಬಿಟ್ರೂ ಖರ್ಚಾಗಂಗಿಲ್ಲಲ್ಲ, ಹಾಗಾಗಿ ಸಿಂಪಲ್ಲಾಗಿ ಇದನ್ನೇ ಮಾಡಿ ಕೊಟ್ರಾಯ್ತಂತ ರೆಡಿ ಮಾಡಿ ಕೊಡಾಕಂತೀನಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.